ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ India versus South Africa second test ನ ಡೇ ಒನ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಡೇ ಒನ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಸ್ವಲ್ಪ ಫೀಲ್ಡಿಂಗ್ ಅಲ್ಲಿ ಕೊಲಾಪ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲಂತೂ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್. ಆದ್ರೆ ನಮ್ಮ ಇಂಡಿಯಾದ ಸಿಕ್ಕಾಪಟ್ಟೆ ತಪ್ಪುಗಳನ್ನ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಸ್ವಲ್ಪ ಒನ್ ಆಫ್ the best ಮೂವ್ಗಳನ್ನು ಮಾಡಿರೋದು, ಅದೇ ರೀತಿ ವರ್ಸ್ಟ್ ಮೂವ್ಗಳನ್ನು ಮಾಡಿರೋದು. ಎಲ್ಲೆಲ್ಲಿ ಏನೇನೆಲ್ಲ ಆಯ್ತು ಡೇ ಒನ್ ಅಲ್ಲಿ ಏನೇನೆಲ್ಲ ಆಯ್ತು ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಅನ್ನೋದನ್ನ ತಿಳಿಸ್ಕೊಡ್ತೇನೆ ಈ ಒಂದು ವಿಡಿಯೋದಲ್ಲಿ ಡೇ ಒನ್ ಅಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯಾದ ಬೌಲಿಂಗ್ ಅಂತೂ ಎಕ್ಸ್ಟ್ರಾರ್ಡಿನರಿ ಫಿನಾಮಿನಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗ್ತಿರುವಂತ ಟೈಮ್ ಅಲ್ಲಿ ಎಸ್ ಸ್ಟಾರ್ಟಿಂಗ್ ಇಂದ ಹೋಗೋದಾದ್ರೆ ನಮ್ಮ ಇಂಡಿಯಾದಂತೂ ಫಸ್ಟ್ ಏಟ್ ರನ್ಸ್ ಇರ್ಬೇಕಿದೆ ಸೌತ್ ಆಫ್ರಿಕಾ ಚಾಯ್ಸ್ ಮಾಡ್ಕೊಳ್ತು ಬ್ಯಾಟಿಂಗ್ ನ. ಅದೇ ರೀತಿ ನಮ್ಮ ಇಂಡಿಯಾ ಅಂತೂ ರಿಷಬ್ ಪಂತ್ ಅವ್ರ ಕ್ಯಾಪ್ಟನ್ಸಿ, ಎಸ್ ಶುಭ್ಮನ್ ಗಿಲ್ ಅವ್ರಿಗೆ ಇಂಜುರಿ ಆಗಿರೋದ್ರಿಂದ ರಿಷಬ್ ಪಂತ್ ಅವ್ರ ಕ್ಯಾಪ್ಟನ್ಸಿ ಅಲ್ಲಿ ಹೋಗ್ತಾ ಇರುವಂತದ್ದು. ಇವತ್ತು ಸಾಯಿ ಅವರು ಒಂದು ಆಡ್ ಆಗಿರೋದಷ್ಟೇ ಬಿಟ್ರೆ ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ ಅವ್ರು ಬಂದಿದ್ದು ಅಕ್ಷರ್ ಅವರ ಜಾಗದಲ್ಲಿ. ಅಂದ್ರೆ ಸ್ವಲ್ಪ ಪೇಸ್ ಅಟ್ಯಾಕ್ ನ ಒಂದು ಹೆಚ್ಚು ಮಾಡ್ಕೊಂಡು ಹೋಗಿರೋದು. ಅವರು ಫಸ್ಟ್ ಬ್ಯಾಟಿಂಗ್ ನ ಸೌತ್ ಆಫ್ರಿಕಾ ತೆಗೆದುಕೊಂಡ ನಂತರ ಅಂತೂ ಸ್ಟಾರ್ಟಿಂಗ್ ಅಲ್ಲೇ ಕೊಲಾಪ್ಸ್ ಆಗ್ಬೇಕಾಯ್ತು. ಮಾಕ್ರಮ್ ಅವರು ಬೇಗನೆ ಎಂಟ್ ರನ್ ಇರ್ಬೇಕಿದ್ರೆ ವಿಕೆಟ್ ನ ಒಪ್ಪಿಸ್ತಾ ಇದ್ರು. ಆದ್ರೆ ಸ್ಲಿಪ್ ಅಲ್ಲಿ ಬೂಮ್ರಾ ಅವ್ರದ್ದು ಬೌಲಿಂಗ್ ಅಲ್ಲಿ ವಿಕೆಟ್ ಆಗ್ತಿತ್ತು. ಸ್ಲಿಪ್ ಅಲ್ಲಿ ಕೆ ಎಲ್ ರಾಹುಲ್ ಅವರು ಅನ್ಫಾರ್ಚುನೇಟ್ ಡಿಸ್ಮಿಸಲ್, ಅಂದ್ರೆ ಕ್ಯಾಚ್ ನೇ ಕರೆಕ್ಟ್ ಆಗಿ ಯಾವ್ದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಏನು ಅಂತ ಗೊತ್ತಿಲ್ಲ, ಬೋಲ್ ಕೈಯಲ್ಲಿ ಕೂಡ್ಲಿಲ್ಲ ಏನು ಅಂತ ಗೊತ್ತಿಲ್ಲ, ಯಾವ ರೀತಿ ಫೀಲ್ಡರ್ ಅಂತ ಗೊತ್ತಿರ್ಬೋದು ಕೆ ಎಲ್ ಅವರು, ಆದ್ರೂ ಕೂಡ ಅವ್ರ ಕೈಯಲ್ಲಿ ಬೋಲ್ ನಿಲ್ಲಿಲ್ಲ. ಒಟ್ನಲ್ಲಿ ಮಾಕ್ರಮ್ ಅವರು ಮೂವ್ ಆನ್ ಆದ್ರು. ಅಲ್ಲಿ ಎಂಟ್ ರನ್ ಇರ್ಬೇಕಿದ್ರೆ ವಿಕೆಟ್ ಬೀಳ್ಬೇಕಾಗಿತ್ತು, ಆದ್ರೆ ಸೆವೆಂಟಿ ಪ್ಲಸ್ ರನ್ ಆದ್ಮೇಲೆ ವಿಕೆಟ್ ಬಿದ್ದದ್ದು. ಅದು ಕೂಡ ಲಾಸ್ಟ್ ಅಂದ್ರೆ ಸೆಷನ್ ಏನಪ್ಪಾ ಅಂತ ಹೇಳಿದ್ರೆ ಸೆಷನ್ ಕೂಡ ಇಲ್ಲಿ ಟೀ ಬ್ರೇಕ್ ಅಲ್ಲಿ ಒಂದ್ ಸೆಷನ್ ಆಗುತ್ತೆ ನಮ್ಮ ಇಂಡಿಯಾದು. ಅಂದ್ರೆ ಲಂಚ್ ಆಗ್ತಿತ್ತು ಹನ್ನೊಂದು ಮೂವತ್ತಕ್ಕೆಯ, ಅಲ್ಲಿ ಟೀ ಬ್ರೇಕ್ ಗೆ ನಮ್ಮ ಇಂಡಿಯಾ ಕೊಟ್ಟಿರೋದು. ನೆಕ್ಸ್ಟ್ ಅಲ್ಲಿ ಲಂಚ್ ಇರೋದು ಒಂದ್ ಗಂಟೆ ಹತ್ತತ್ರ. ಅದಕ್ಕಾಗಿ ಟೀ ಬ್ರೇಕ್ ಒಳಗೆ ಮಾಕ್ರಮ್ ಅವ್ರದ್ದೊಂದು ವಿಕೆಟ್, ಅದು ಕೂಡ ಬೂಮ್ರಾ ಅವರ ಬೌಲಿಂಗ್ ಅಲ್ಲೇ ಬಿದ್ದದಂತಾನೆ ಹೇಳ್ಬೋದಾಗಿದೆ. ಮಾಕ್ರಮ್ ಅವರು ನನ್ ಪ್ರಕಾರ ನಾಲ್ಕು ರನ್ ಇರ್ಬೇಕಿದ್ರೆ ಔಟ್ ಆಗ್ತಿದ್ರೇನೋ, ಅಲ್ಲಿ ಮೂವತ್ತೆಂಟು ರನ್ ತನಕ ಕೂಡ ಕನ್ವರ್ಟ್ ಮಾಡಿದ್ರು. ಓಪನಿಂಗ್ ಜೋಡಿನೇ ಸೆವೆಂಟಿ ಪ್ಲಸ್ ರನ್ಸ್ ನ ಆಟ ಆಡಿರೋದಂತ ಏಯ್ಟಿ ಟೂ ರನ್ಸ್ ಗೆ ಅಲ್ಲಿ ಫಸ್ಟ್ ವಿಕೆಟ್ ಬಿದ್ದಿರೋದು ಮಾಕ್ರಮ್ ಅವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ಇಪ್ಪತ್ತಾರನೇ ಓವರ್ ತನಕನೂ ಕೂಡ ಆಟ ಆಡ್ತಾನೆ ಇತ್ತು ಅವ್ರದ್ದು. ಅದೇ ರೀತಿ ರಿಕಲ್ಟನ್ ಅವ್ರ ಜೋಡಿ, ರಿಕಲ್ಟನ್ ಅವರು ಕೂಡ ಕುಲ್ದೀಪ್ ಯಾದವ್ ಅವರಿಗೆ ಮೂವತ್ತೈದು ರನ್ಗೆ ವಿಕೆಟ್ ಆಗಿರೋದು. One of the best catch ನಲ್ಲಿ ರಿಷಬ್ ಪಂತ್ ಅವ್ರು ಮಾಡಿರೋದು. ಇವತ್ತು ರಿಷಬ್ ಪಂತ್ ನ ಕ್ಯಾಪ್ಟನ್ಸಿ ನೋಡ್ತಾ ಇರೋ ಮಟ್ಟಿಗೆ ರಿಷಬ್ ಪಂತ್ ಅವರು ಅಂತೂ ಬೆಸ್ಟ್ ಕ್ಯಾಪ್ಟನ್ಸಿನ ಮಾಡಿರೋದು. ಡಿ ಆರ್ ಎಸ್ ಟೈಮ್ ಅಲ್ಲೂ ಕೂಡ ಡಿ ಆರ್ ಎಸ್ ಅಲ್ಲೂ ಕೂಡ ಅನ್ಯವನ್ ಬೌನ್ಸ್ ಸಿಕ್ಕಾಪಟ್ಟೆ ಬೌನ್ಸ್ ಇರೋದು. ವಾಶಿ ಅವ್ರ ಬೋಲ್ ಯಾವ ರೀತಿ ಹಾಡ್ತಾ ಇತ್ತು, ಅದೇ ರೀತಿ ಕುಲ್ದೀಪ್ ಅವ್ರದ್ದು ಬೋಲ್ ಸಿಕ್ಕಾಪಟ್ಟೆ, ಕುಲ್ದೀಪ್ ಅವರ ದಾಳಿ ಅಂತೂ ಬೌಲಿಂಗ್ ಸಿಕ್ಕಾಪಟ್ಟೆ. ಅದಂತೂ ಗುವಾಹಟಿಯ ಮೂವತ್ತನೇ ಸ್ಟೇಡಿಯಂ ಅಂತಾನೆ ಹೇಳ್ಬೋದಾಗಿದೆ. ಟೆಸ್ಟ್ ನ ಟೆಸ್ಟ್ ಫಾರ್ಮೆಟ್ ನ ಆಟ ಆಡ್ತಿರುವಂತಹ ಮೂವತ್ತನೇ ಸ್ಟೇಡಿಯಂ ಗುವಾಹಟಿ. ಅದೇ ರೀತಿಯಾಗಿ ರಿಕಲ್ಟನ್ ಅವರು ಕುಲ್ದೀಪ್ ಯಾದವ್ ಅವರಿಗೆ ರಿಷಬ್ ಪಂತ್ ಅವರು one of the best wicket keeping ಮಾಡಿರೋದು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ಬಂದಂತ ಟ್ರಿಸ್ಟನ್ ಸ್ಟಬ್ಸ್ ನಂಬರ್ ತ್ರೀ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚ್ ಅಲ್ಲಿ ಇವರು ಒಂದ್ ಸೈಡ್ ಇದ್ರು ಕೂಡ ಮತ್ತೊಂದ್ ಕಡೆ ಬೇಗನೆ ವಿಕೆಟ್ ಬೀಳ್ತಾ ಹೋಯ್ತು, ಇವ್ರಿಗೆ ಬ್ಯಾಟಿಂಗ್ ಅವಕಾಶ ಸಿಗ್ಲಿಲ್ಲ. ಅದಕ್ಕಾಗಿ ಇವತ್ತು ಅಪ್ the order promote ಆಗಿದ್ದು ನಂಬರ್ ತ್ರೀ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಅವ್ರು ಬಂದಿದ್ದು. ಅದೇ ರೀತಿ ತೆಂಬ ಬಹುಮ, ಇವರಿಬ್ರು ಪಾರ್ಟ್ನರ್ಶಿಪ್ ಮೇನ್ ಲಂಚ್ ಬ್ರೇಕ್ ಆದ್ರೂ ಕೂಡ ಇವ್ರದ್ದು ಲಂಚ್ ಆಯ್ತು. ಲಂಚ್ ಆದ ತಕ್ಷಣ ವಿಕೆಟ್ ಬಿದ್ದವ್ರದ್ದು. ಇವ್ರು ಬಿದ್ದ ನಂತರ ಅಂತೂ ಪಟ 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 ವಿಕೆಟ್ ಬಿದ್ದದ್ದು ಅಷ್ಟೇ ಬಿಟ್ಟರೆ, ಅಂದ್ರೆ ಇವರಿಬ್ರು ಸ್ಟ್ಯಾಂಡ್ ಹಾಕೊಂಡು ಒಂದ್ ಕಡೆ ನಿಂತ್ಕೊಂಡಿದ್ದದ್ದು ಅಂತಾನೆ ಹೇಳ್ಬೋದಾಗಿದೆ. ತೆಂಬ ಬಹುಮ ಕ್ಯಾಪ್ಟನ್ ಹಾಕೊಂಡು ಅದು ಕೂಡ ಅಟ್ಯಾಕ್ ಶಾಟ್ ಹೊಡಕ್ ಹೋಗ್ಕೊಂಡು ಯಶಸ್ವಿ ಜೈಸ್ವಾಲ್ ಅವರು one of the best catch ಯಾವ ರೀತಿ ಕೈಯಲ್ಲಿ ಕೂತದಂತ ಹೇಳಿದ್ರೆ ಫಿನಾಮಿನಲ್ ಕ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ ಜೈಸ್ವಾಲ್ ಅವ್ರದ್ದು ಮಾತ್ರ. ತೆಂಬ ಬಹುಮ ಅವರು ಅವ್ರಿಗೂ ಸಿಕ್ಕಾಪಟ್ಟೆ ಬೇಜಾಗಿರೋದು ಅಂತ ಹೌದು. ಜಡ್ಡು ಅವರ ಅವರಿಗೆ ವಿಕೆಟ್ ಆಗಿರೋದು, ಅದು ಕೂಡ ಜೈಸ್ವಾಲ್ ಅವರು ಒಳ್ಳೆ ಲಾಂಗ್ ಆಫ್ ಅಲ್ಲಿ ಒಳ್ಳೆ ಕ್ಯಾಚ್ ಡೈವಿಂಗ್ ಕ್ಯಾಚ್ ನ ಹಿಡಿದಿರೋದು. ಅದೇ ರೀತಿಯಾಗಿ ಡಿ ಟಿ ಡಿ ಜೋರಿ ಅವರು ಕೂಡ one of the best innings ನ ಆಟ ಆಡ್ತಾನೆ ಇದ್ರು, ಬೇಗನೆ ಔಟ್ ಆಗೋದು ಇಪ್ಪತ್ತೆಂಟು ರನ್ನಿಗೆ. ಸಿರಾಜ್ ಅವರು ಬ್ರೇಕ್ ಥ್ರೂ ತಂದ್ಕೊಟ್ಟು. ಎಸ್, ನಮ್ಮ ಪೇಸ್ ಅಟ್ಯಾಕ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಬೂಮ್ರಾ ಅವರು ಬೇಗನೆ ವಿಕೆಟ್ ನ ಹಾಕ್ತಿದ್ರು, ಆದ್ರೆ ಕೆ ಎಲ್ ರಾಹುಲ್ ಅವರು ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡ್ರು. ಸಿರಾಜ್ನು ಕೂಡ ಸಿಕ್ಕಾಪಟ್ಟೆ ಕೊನೆಯಲ್ಲಿ ವಿಕೆಟ್ ನ ಹಾಕಿರೋದು. ನಿತೀಶ್ ಕುಮಾರ್ ರೆಡ್ಡಿ ಅವರಂತೂ ಹೊಡೆಸ್ಕೊಂಡಿದ್ದಾರೆ. ಅಂದ್ರೆ ಹಾಕಿರುವಂತ ನಾಲ್ಕು ಓವರ್ ಅಲ್ಲೇ ನನ್ನ ಪ್ರಕಾರ ಇಪ್ಪತ್ತೊಂದು run, five point two five economy rate ಇರೋದಂತ ಹೇಳ್ಬೋದು ನಿತೀಶ್ ಕುಮಾರ್ ರೆಡ್ಡಿದು. ಅದೇ ರೀತಿಯಾಗಿ ಇಲ್ಲಿ ಬರೋದಾದ್ರೆ ಜೋರಿ ಅವರು ಇಪ್ಪತ್ತೆಂಟು ರನ್ಗೆ ಸಿರಾಜ್ ಅವ್ರಿಗೆ ರಿಷಬ್ ಪಂತ್ ಅವರು ಕ್ಯಾಚ್ ಕೊಟ್ಕೊಂಡು ಹೋಗಿರೋದು. ಅದೇ ರೀತಿ ಮಲ್ಡರ್ ಅವರು ಕೂಡ ಹದಿಮೂರು ರನ್ಗೆ ಕುಲ್ದೀಪ್ ಯಾದವ್ ಅವರ ಅಸ್ತ್ರಕ್ಕೆ ಬಿದ್ದಿರೋದು. ಜೈಸ್ವಾಲ್ ಅವರೇ ಅಲ್ಲೂ ಕ್ಯಾಚ್ ಹಿಡಿದಿರೋದು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಬರೋದಾದ್ರೆ ವೆರಿಯಂ, ಅದೇ ರೀತಿಯಾಗಿ ಮುರ್ತೇಸ್ವಾಮಿ ಇವ್ರು ಆಟ ಆಡ್ತಿರೋದಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಸೌತ್ ಆಫ್ರಿಕಾ ಎರಡ್ನೂರ ನಲವತ್ತೇಳಕ್ಕೆ ಆರು ವಿಕೆಟ್, ಅಂದ್ರೆ ಎಂಬತ್ತೊಂದು ಓವರ್ಗೆ ಬ್ಯಾಡ್ ಲೈಟ್ ಪ್ರಭಾವದಿಂದ ಅಲ್ಲಿ ಆಟವನ್ನ ಆಡ್ಸಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಸ್ಟಂಪ್ ಆಗೋಯ್ತು, ಐದು ಗಂಟೆಗಂತೂ ಮುಗೀತದೆ ಅಂತ ನಿಮ್ಗೆ ಗೊತ್ತಿತ್ತು. ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ಒಂದು ಲೀಡ್ ಇರೋದ್ರಿಂದ ನಮ್ಮ ಇಂಡಿಯಾಗೆ ಹೆಚ್ಚಿನಾಗಿ ಪ್ರೆಷರ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಚೇಸಿಂಗ್, ಅದೇ ರೀತಿ ಅನ್ಇವನ್ ಬೌನ್ಸ್ ನೋಡ್ತಾ ಇದ್ರೆ ಅವ್ರು ಸೌತ್ ಆಫ್ರಿಕಾ ಬೌಲಿಂಗ್ ಅಟ್ಯಾಕ್ ಕೂಡ ಸಾಲಿಡ್ ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಪೇಸ್ ಅಟ್ಯಾಕ್ ಕೂಡ ಒಳ್ಳೇದ್ ಹಾಕೊಂಡಿರೋದು, ಅದೇ ರೀತಿ ಸ್ಪಿನ್ನರ್ ಒಳ್ಳೇದ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದು. ಎಲ್ಲ ಕೂಡ ಒಳ್ಳೇದ್ ಹಾಕೊಂಡಿರೋದ್ರಿಂದ ಅವ್ರ ಕಡೆನೂ ಸಿಕ್ಕಾಪಟ್ಟೆ, ನಮ್ ಕಡೆನೂ ಬ್ಯಾಟ್ಸ್ಮನ್ ಇದ್ದಾರೆ, ಇಲ್ಲ ಅಂತಲ್ಲ. ಹೋದ ಮ್ಯಾಚ್ ಅಲ್ಲೂ ಕೂಡ ಶುಭ್ಮನ್ ಗಿಲ್ ಅವ್ರು ರಿಟರ್ನ್ ಔಟ್ ಆಗಿರೋದ್ರಿಂದ ಅವ್ರದ್ದೊಂದು ಬ್ಯಾಟಿಂಗ್ ಆಪ್ಷನ್ ಕಮ್ಮಿ ಆಯ್ತು. ಇಲ್ದಿದ್ರೆ ನಮ್ಮ ಇಂಡಿಯಾ ಈಸಿಯಾಗಿ ಚೇಸ್ ಡೌನ್ ಮಾಡುವಂತ ಸ್ಕೋರ್ ಆಯಿತು. ಇನ್ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಎತ್ತು ಕಾಣಿಸ್ತಾ ಇತ್ತು ಹೋದ ಮ್ಯಾಚ್ ಅಲ್ಲಿ. ಆದ್ರೆ ಈ ಮ್ಯಾಚ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾಗೆ ಎರಡು ನಲವತ್ತೇಳು ನಾಳೆ ಫಸ್ಟ್ ಸೆಷನ್ ಒಳಗೆ ಆಲ್ ಔಟ್ ಮಾಡುವಂತ ಸಾಧ್ಯತೆ ಇದೆ. ಮತ್ತೊಂದು ನಲವತ್ತರನ್ನ ಹೆಚ್ಚು ಅಂತ ಹೊಡೆದ್ರು ಕೂಡ ಎರಡ್ನೂರ ಎಂಬತ್ತು ಎರಡ್ನೂರ ತೊಂಬತ್ತು ಆಲ್ ಔಟ್ ಆಗ್ತಾರೆ ಇವರು. ನಾಳೆ ನಮ್ಮ ಇಂಡಿಯಾ ಅಂತ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟಿಂಗ್ ಬರೋದಂತೂ ಹೌದು. ಬ್ಯಾಟಿಂಗ್ ಅಲ್ಲಿ ಅದೇ ರೀತಿಯಾಗಿ ನಾಳೆಗಾದ್ರೆ ಇವತ್ತು ಬೌಲಿಂಗ್ ಫಿಗರ್ ನೋಡ್ತಾ ಇರೋ ಮಟ್ಟಿಗೆ ಬೂಮ್ರಾ ಅವರು ಒಂದು ವಿಕೆಟ್, ಅದೇ ರೀತಿ ಸಿರಾಜ್ ಅವರು ಒಂದು ವಿಕೆಟ್ ಹಾಕಿರೋದು ಕೊನೆಯಲ್ಲಿ. ನಿತೀಶ್ ಕುಮಾರ್ ರೆಡ್ಡಿ ಅವರಿಗೆ ನೋ ವಿಕೆಟ್, ಅದೇ ರೀತಿ ವಾಶಿ ಅವರು ಕೂಡ ನೋ ವಿಕೆಟ್ ಅಲ್ಲಿ ಹೋಗಿರೋದು. ನಾಳೆ ಬೂಮ್ರಾ ಅವರು ಅವರ ಫಸ್ಟ್ ಬಾಲ್ಗೆ ನನ್ನ ಪ್ರಕಾರ ಫಸ್ಟ್ ಓವರ್ ಇಂದಾನೆ ಚಾರ್ಜ್ ಮಾಡೋದಂತ ಹೌದು. ಬೂಮ್ರಾ ಅವರು ಫಸ್ಟ್ ಒಂದ್ ಎರಡ್ ಮೂರ್ ಓವರ್ ಅಲ್ಲಿ ವಿಕೆಟ್ ಬೀಳುವಂತ ಸಾಧ್ಯತೆ ಇದೆ. ಕುಲ್ದೀಪ್ ಅವರಿಗೆ ಮೂರನೇ ರೀತಿಯಾಗಿ ಜಡೇಜಾ ಅವರಿಗೆ ಒಂದು ವಿಕೆಟ್ ಬಿದ್ದಿರೋದಂತಾನೆ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಗಳು ಬರೋದ ನಮ್ ಬೌಲಿಂಗ್ ಫಿಗರ್ ಅಲ್ಲಿ ಎ ಟು ಝೆಡ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ಆದ್ರೆ ಫೀಲ್ಡಿಂಗ್ ಅಲ್ಲಿ ನಮ್ಮ ದಿನೇಶ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ, ಅಂದ್ರೆ ಫೀಲ್ಡಿಂಗ್ ಕೋಚ್ ಆಗಿರುವಂತ ಇಂಡಿಯಾದ ಫೀಲ್ಡಿಂಗ್ ಕೋಚ್ ದಿನೇಶ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಗಲಿಬಿಲಿ ಆಗಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಮೇನ್ ಹಾಕೊಂಡು ಕೆ ಎಲ್ ಅವ್ರು ಬಿಟ್ಟಿರೋದ್ರಿಂದ, ಬೇರೆ ಫೀಲ್ಡರ್ ಆದ್ರೆ ಕೆ ಎಲ್ ಅವ್ರು ಬಿಟ್ಟಿರೋದ್ರಿಂದ ಸಿಕ್ಕಾಪಟ್ಟೆ ತಲೆನೋವಾಗಿರೋದು ಅಂತ ಹೌದು. ಒಟ್ನಲ್ಲಿ ಇವತ್ತಿನ ಪರ್ಫಾರ್ಮೆನ್ಸ್ ನೋಡ್ತಿದ್ರೆ ನಮ್ಮ ಇಂಡಿಯಾದು ಓಕೆ ಓಕೆ ಅಂತ ಅನ್ನಿಸ್ತಾ ಇರೋದು. ಬೌಲಿಂಗ್ ಅಲ್ಲೂ ಓಕೆ, ಅದೇ ರೀತಿ ಫೀಲ್ಡಿಂಗ್ ಅಲ್ಲೂ ಓಕೆ. ನಾಳೆಗೆ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬ್ಯಾಟಿಂಗ್ ಅಲ್ಲಿ ಸ್ಟೈಲಿಶ್ ಆಗಿ ಆಟ ಆಡ್ಬೇಕು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು India versus South Africa second test ನ ಡೇ ಒನ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.